ಹಲೋ, ನಮಸ್ತೆ ಎಲ್ಲರಿಗೂ. Jalaja Kannadathi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವೇನಾದರೂ ಆಗಸ್ಟ್ ಅಥವಾ ಅಕ್ಟೋಬರ್ ಟೈಮ್ನಲ್ಲಿ ಮೈಸೂರಿಗೆ ಹೋದರೆ ಕಂಪಲ್ಸರಿ ದಸರಾ ಆನೆಗಳನ್ನ ನಾವು ಮೀಟ್ ಮಾಡೋದೇ ನಾವು ಬರೋದೇ ಇಲ್ಲ. ಯಾಕಂದರೆ ಒಂದು ರೌಂಡ್ ಸಿಟಿ ಬೀಟ್ಸ್ನ ಆನೆಗಳ ಜೊತೆ ನಾವು ಆಗಲೇಬೇಕು ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾವು ಈ ಸತಿ ನಾವು ಹೋಗೋಣ ಅಂತ ಹೇಳಿ ಮೈಸೂರಿಗೆ ಹೋಗೋಣ ಅಂತ ನಾವು ಹೊರಟ್ವಿ. ಮನೆಯಿಂದ ಅರ್ಲಿ ಮಾರ್ನಿಂಗ್ಗೆ ನಾವು ಹೊರಟ್ವಿ. ದಸರಾ ಆನೆಗಳು ಒಂದು ದಿನಕ್ಕೆ ಎರಡು ಬಾರಿ ವಾಕಿಂಗಿಗೆ ಬರ್ತವೆ. ಫಸ್ಟ್ ಮಾರ್ನಿಂಗು ಫಸ್ಟ್ ಟೈಮು ಸೆವೆನ್ ತರ್ಟಿಗೆ ಮಾರ್ನಿಂಗ್ ಟೈಮಲ್ಲಿ ಬರುತ್ತೆ. ಸೆಕೆಂಡ್ ಟೈಮು ಈವ್ನಿಂಗಿಗೆ ಈವ್ನಿಂಗು ಫೈವ್ ತರ್ಟಿಗೆ ಬರ್ತವೆ. ಮತ್ತು ಮೈಸೂರು ಪ್ಯಾಲೇಸ್ನಿಂದ ಅಂಬಾಭವಾನಿ ವಿಲಾಸಕ್ಕೆ ನಾಲ್ಕು ಗೇಟ್ಗಳಿದ್ದಾವೆ. ಒಂದು ಜಯಮಾರ್ತಾಂಡ, ಇನ್ನೊಂದು ಜಯರಾಮ, ಇನ್ನೊಂದು ಬಲರಾಮ, ಇನ್ನೊಂದು ವರಹ ಅಂತ. ಆ್ಯಕ್ಚುಲಿ ದಸರಾ ಆನೆಗಳು ವಾಕ್ ಬರೋದು ಬಲರಾಮನ ದ್ವಾರದಿಂದ. ಆದ್ದರಿಂದ ನಾವು ಬಲರಾಮನ ದ್ವಾರಕ್ಕೆ ಸೆವೆನ್ ಓ ಕ್ಲಾಕಿಗೆ ನಾವು ಅಲ್ಲಿ ಸೇರಿದ್ವಿ. ಮತ್ತು ಸೆವೆನ್ ತರ್ಟಿವರೆಗೂ ಅಲ್ಲಿ ವೇಟ್ ಮಾಡ್ತಾಯಿದ್ವಿ. ನಂತರ ಇಲ್ಲಿ ವಿಜಯದಶಮಿ ಬಗ್ಗೆ ನಾವು ಸ್ವಲ್ಪ ಬ್ಯಾಕ್ಗ್ರೌಂಡನ್ನು ತಿಳ್ಕೊಳ್ಳೋಣ. ವಿಜಯದಶಮಿ ಹಬ್ಬದ ದಿನ ಅಂದರೆ the world famous Mysore Dasara ಅಂತಲೇ ಹೇಳ್ಬೋದು. Mysore Dasara procession ನಡೆಯುತ್ತೋ ಅದನ್ನು ಜಂಬೂ ಸವಾರಿ ಅಂತಲೂ ಕರಿತೀವಿ. ಈ ಜಂಬೂ ಸವಾರಿಯಲ್ಲಿ ಟೋಟಲ್ ಹದಿನಾಲ್ಕು ಆನೆಗಳು ಪಾಲ್ಗೊಳ್ಳುತ್ತವೆ. ಅದರಲ್ಲಿ ಒಂದು ಆನೆನ ಅಂಬಾರಿ ಹೊರುವಂಥ ಆನೆ ಅಂತ ಸೆಲೆಕ್ಟ್ ಮಾಡ್ತಾರೆ. ಅಂಬಾರಿ ಹೊರುವಂಥ ಆನೆ ಏಳ್ನೂರ ಐವತ್ತು ಕೆ ಜಿ ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ದೇವಿನ ಕೂರಿಸ್ಕೊಂಡು ಮೈಸೂರು ಪ್ಯಾಲೇಸ್ನಿಂದ ಬನ್ನಿ ಮಂಟಪದವರೆಗೂ ಮೆರವಣಿಗೆ ಹೋಗುತ್ತೆ ವಿತ್ ತರ್ಟೀನ್ ಎಲಿಫೆಂಟ್ ಜೊತೆಗೆ. ಆದ್ದರಿಂದ ಈ ಆನೆಗಳಿಗೆ ಅವತ್ತು ವಿಜಯದಶಮಿ ದಿನ ಹೋಗುವಂಥ ಮೆರವಣಿಗೆ ತಾಲೀಮಿಗೆ ಪ್ರಾಕ್ಟೀಸ್ ಆಗಲಿ ಅಂತ almost one and half month ಮುಂಚೆಯಿಂದ forest department ಮತ್ತು ಗೌರ್ಮೆಂಟ್ ಅವರು ಸೇರಿ ಈ ವಾಕ್ ಮಾಡಿ ಮಾಡಿ ಅವುಗಳಿಗೆ ಜನಸಂದಣಿ ಮತ್ತು ಟ್ರಾಫಿಕ್ ಸೌಂಡು ಮತ್ತು ಅವುಗಳಿಗೆ ಫೆಮಿಲಿಯರೈಸ್ ಮಾಡ್ತಾರೆ. ಸೊ ಅಂದರೆ ವಿಜಯದಶಮಿ ದಿನ ಯಾವುದೇ ರೀತಿಯ ಅನ್ಎಕ್ಸ್ಪೆಕ್ಟೆಡ್ ರಿಯಾಕ್ಷನ್ ಕೊಡಬಾರ್ದು ಅಂತ ಆನೆಗಳ ತಾಲೀಮು ನೋಡೋದಕ್ಕೆ ತುಂಬ ಜನ ಸೇರಿರ್ತಾರೆ. ಆನೆಗಳಿಗೆ ಇಲ್ಲಿ ಮೂಟೆಗಳನ್ನು ಇಟ್ಟು ಎಸ್ಪೆಷಲಿ ಅಂಬಾರಿ ಹೊರುವಂಥ ಆನೆ ಈ ಸರಿ ಇರೋದು ಕ್ಯಾಪ್ಟನ್ ಅಭಿಮನ್ಯು. ಕ್ಯಾಪ್ಟನ್ ಅಭಿಮನ್ಯು ಆನೆಗೆ ಏಳ್ನೂರ ಐವತ್ತು ಕೆ ಜಿ ಇರುವಂಥ ಮೂಟೆಗಳನ್ನು ಇಟ್ಟು ಇಲ್ಲಿ ಸ್ಲೋ ಆಗಿ ಅವರು ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡ್ತಾರೆ.
ಸೊ ಇಲ್ಲಿ ನಮ್ಮ ಮೈಸೂರಿನಲ್ಲಿ ಇರೋರಿಗೆ ಆನೆಗಳು ಹೊಸದೇನಲ್ಲ, ಎಸ್ಪೆಷಲಿ ದಸರಾ ಎಲಿಫೆಂಟ್ಸ್ ಮತ್ತು ನಮ್ಮ ಮಧ್ಯನೇ ಸಿಟಿ ಬೀಟ್ಸ್ನ ಹೊಡೆಯುವಂಥದ್ದು. ಆದರೂ ಸಹ ಫಸ್ಟ್ ಟೈಮ್ ಆನೆಗಳನ್ನು ನೋಡ್ತಾ ಇರೋದು ಅನ್ನೋ ಎಕ್ಸೈಟ್ಮೆಂಟಲ್ಲೇ ಇರ್ತೀವಿ ನಾವು. ಮತ್ತು ಜನರನ್ನು ಕಂಟ್ರೋಲ್ ಮಾಡೋದೇ ಪೊಲೀಸರಿಗೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ದಸರಾ ಎಲಿಫೆಂಟ್ಸ್ಗೆ ಹೈ ಟೈಟ್ ಸೆಕ್ಯೂರಿಟಿ ಇವರು ಕೊಟ್ಟು ವಾಕ್ ಮಾಡಿಸ್ತಾರೆ. ಸ್ಟೇಟ್ ಅಫಿಷಿಯಲ್ಸ್ ಇರ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ತಾರೆ, ನಂತರ ಪೊಲೀಸವರು ಇರ್ತಾರೆ. ಇಷ್ಟೆಲ್ಲರ ಮಧ್ಯದಲ್ಲಿ ಕಾನ್ವಾಯ್ಸ್ ಸಹ ಹೋಗುತ್ತೆ. ಸೊ ಇವರೆಲ್ಲರೂ ಒಟ್ಟಿಗೆ ಸೇರಿ ಆನೆಗಳನ್ನು ವಾಕ್ ಕರ್ಕೊಂಡು ಹೋಗ್ತಾರೆ. ಆನೆಗಳು ಹೋಗೋದು ಮುಂಚೆನೇ ಒಂದು ಜೀಪು ಹೋಗುತ್ತೆ. ಯಾಕಪ್ಪ ಅಂದರೆ ಆ ಜೀಪಲ್ಲಿ ಮ್ಯಾಗ್ನೆಟ್ ಅಟ್ಯಾಚ್ ಮಾಡಿರ್ತಾರೆ. ಯಾಕಂದರೆ ಯಾವುದೇ ರೀತಿಯ ಮೊಳೆ ಅಥವಾ ಐರನ್ ಪೀಸ್ಗಳು ಆನೆಗೆ ಸಿಗಬಾರ್ದು ಅಂತ ಈ ಜೀಪು ಮುನ್ ಮುಂದೆ ಹೋಗುತ್ತೆ. ನಂತರ ಇಲ್ಲಿ ಜಂಬೂ ಸವಾರಿ ರೂಟ್ ಇದೆಯಲ್ಲ, ಅದು ಪ್ಯಾಲೇಸ್ನಿಂದ ಬನ್ನಿ ಮಂಟಪ ಇದು ಆಲ್ಮೋಸ್ಟ್ ಆಲ್ ಐದು ಕಿಲೋಮೀಟ್ರ್ ದೂರ ಇದೆ. ಈ ಐದು ಕಿಲೋಮೀಟ್ರ್ ದೂರದಲ್ಲಿ ಎಲ್ಲೂ ಸಹ ನಿಮಗೆ ಸ್ಪೀಡ್ ಬ್ರೇಕರ್ಸ್ ಕಾಣಿಸೋಲ್ಲ. ಆಲ್ಮೋಸ್ಟ್ ನೋ ಹಂಪ್ಸ್ ಮತ್ತು ಆಲ್ಮೋಸ್ಟ್ ಸಿಮೆಂಟ್ ರೋಡ್ ಆಗಿರುತ್ತೆ. ಇದು ಕಂಪಲ್ಸರಿ ಜಂಬೂ ಸವಾರಿಗೆ ಅಂತಲೇ ಈ ರೂಟ್ನ ಅವರೇ ರೆಡಿ ಮಾಡಿರ್ತಾರೆ. ನಾನು ಆವಾಗಲೇ ಹೇಳ್ದ ಹಾಗೆ ಈ ಸರಿ ಜಂಬೂ ಸವಾರಿಯಲ್ಲಿ ಹದಿನಾಲ್ಕು ಆನೆಗಳು ಪಾಲ್ಗೊಳ್ಳೋದು. ಅದರಲ್ಲಿ ಭೀಮ, ಅಭಿಮನ್ಯು, ಧನಂಜಯ, ಏಕಲವ್ಯ, ಮಹೇಂದ್ರ ಮತ್ತು ಪ್ರಶಾಂತ, ಕಂಜನ್, ಲಕ್ಷ್ಮಿ ಮತ್ತು ಕಾವೇರಿ ಮತ್ತು ಸುಗ್ರೀವ, ಶ್ರೀಕಂಠ, ಗೋಪಿ, ಹೇಮಾವತಿ, ರೂಪ, ಒಟ್ಟು ಹದಿನಾಲ್ಕು ಆನೆಗಳು ಸಹ ತಾಲೀಮಿನಲ್ಲಿ ಪಾಲ್ಗೊಳ್ತವೆ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.